ಹಲೋ ಸ್ನೇಹಿತರೆ, welcome back to G S kitchen vlogs and creation. ಸ್ನೇಹಿತರೆ, ಇದು ಬಂದು ಮಾಲ್ ಆಫ್ ಏಷ್ಯಾ ಅಂತ ನಮ್ಮ ಇಂಡಿಯಾದಲ್ಲೇ ಜಾಸ್ತಿ ದೊಡ್ಡ ದೊಡ್ಡ ಮಾಲ್ಗಳೇನಿರುತ್ತೆ ಅಲ್ವಾ, ಅದರಲ್ಲಿ ಇದು ಕೂಡ ಒಂದು. ಇದಿರೋದು ಬಂದು ಯಲಹಂಕದಲ್ಲಿ. ನಮ್ಮ ಮನೆಗೆ ಸ್ವಲ್ಪ ಹತ್ತಿರನೇ ಆಗುತ್ತೆ, ಒಂದು ತ್ರೀ ಕಿಲೋಮೀಟರ್ಸ್ ಏನೋ ಆಗುತ್ತೆ ಅಷ್ಟೇ. ನನ್ನ ಮಗಳು ಯಾವಾಗಲೂ ಹೇಳ್ತಾ ಇದ್ಲು, ಅಮ್ಮ ಒಂದೇ ಒಂದು ದಿನ ಮಾಲ್ ಆಫ್ ಏಷ್ಯಾಗೆ ಹೋಗೋಣ ಪ್ಲೀಸ್, ಕರ್ಕೊಂಡೋಗು ಕರ್ಕೊಂಡೋಗು ಅಂತ. ಹಾಗೆಯೇ ಅಲ್ಲಿ ಕ್ರಿಸ್ಮಸ್ ಸೆಲೆಬ್ರೇಷನ್ ಇರುತ್ತೆ, ತುಂಬ ಡೆಕೋರೇಷನ್ ಎಲ್ಲ ಮಾಡಿರ್ತಾರೆ, ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ, ಬಾಮ್ಮ ಹೋಗೋಣ ಅಂತಂದು ಹೇಳ್ಬಿಟ್ಟು ಬಲವಂತ ಮಾಡಿ ಕರ್ಕೊಂಡು ಹೋದ್ಲು. ಅವಳು ಈ ಥರ ಸೆಲೆಬ್ರೇಷನ್ ಮಾಡಿರೋದನ್ನ ಯಾವುದೋ ಒಂದು ವೀಡಿಯೋದಲ್ಲಿ ನೋಡಿದ್ಲಂತೆ, ಈ ವರ್ಷ ಅಂತ ಅಂದ್ಕೊಂಬಿಟ್ಟಿದ್ದಾಳೆ. ಅವಳು ಯಾವ ಇಯರಲ್ಲಿ ಆಗಿದೆ ಅಂತ ನೋಡಿಲ್ಲ. ಅದು ನೋಡಿದ್ರೆ ಅಲ್ಲಿ ಏನೂ ಮಾಡಿರಲಿಲ್ಲ. ಸೊ ಹೆಂಗೆ ಬಂದಿದ್ದೀವಲ್ಲ ಒಂದ್ಸರಿ ನೋಡ್ಕೊಂಡು ಹೋಗೋಣ ಅಂತ ಒಳಗಡೆ ಹೋದ್ವಿ. ಇದು ಬಂದು ಮೇಯ್ನ್ ಎಂಟ್ರೆನ್ಸು. ಮೇಯ್ನ್ ಎಂಟ್ರೆನ್ಸಿಂದ ಇಲ್ಲಿ ಒಳಗಡೆ ಬರ್ತಿದ್ದಂಗೆ ಇಲ್ಲೆಲ್ಲ ಈ ಥರ ಒಂದು ಬೋರ್ಡ್ ಇಟ್ಟಿರ್ತಾರೆ. ಅಂದರೆ ಯಾವ್ಯಾವ ಇವಾಗ ಲೈಫ್ ಸ್ಟೈಲಲ್ಲಿ ಎಷ್ಟು ಡಿಸ್ಕೌಂಟ್ ಇದೆ, ಟ್ರೆಂಡ್ಸಲ್ಲಿ ಎಷ್ಟು ಡಿಸ್ಕೌಂಟ್ ಇದೆ, ಇದೆಲ್ಲ ಡೀಟೇಲ್ಸ್ ನೋಡಿಕೊಂಡು ನಾವು ಒಳಗಡೆ ಹೋದರೆ ನಮಗೆ ಸ್ವಲ್ಪ ಹುಡ್ಕೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹಾಕಿರ್ತಾರೆ. ಹಾಗೆ ಅಲ್ಲಿಂದ ಸ್ವಲ್ಪ ಬಂದರೆ ಮೈನ್ ಎಂಟ್ರೆನ್ಸಲ್ಲಿ ನೋಡಿ ಈ ಥರ ಹಿಡನ್ ಆರ್ಕಡಿಯಾ ಅಂತ ಇದೊಂದು ಏರಿಯಾ ಸಿಗುತ್ತೆ. ಇಲ್ಲೆಲ್ಲ ಈ ಥರ ದೊಡ್ಡ ದೊಡ್ಡ ಪ್ರೊಜೆಕ್ಟರ್ಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಎಲ್ಲ ಬರ್ತಾ ಇರುತ್ತೆ. ಅದ್ರ ಪಕ್ಕ ಈ ಥರ ಗ್ರೀನರಿಯಾಗಿ ಗೋಲ್ಡ್ ಬಾರ್ಡ್ರು ಮತ್ತು ಮಧ್ಯೆ ಮಧ್ಯೆ ಕಲ್ಲುಗಳು, ಗ್ರೀನ್ ಗಿಡಗಳು ಎಲ್ಲ ಇತ್ತು. ನಾನಂತೂ ಇದು ನಿಜವಾಗ್ಲೂ ಗಿಡಗಳು ಅಂತ ಅಂದ್ಕೊಂಬಿಟ್ಟಿದ್ದೆ. ಆಮೇಲೆ ಹತ್ರ ಹೋಗಿ ಮುಟ್ಟಿ ನೋಡಿದಾಗಲೇ ಗೊತ್ತಾಗಿದ್ದು ಇದೆಲ್ಲ ಪ್ಲಾಸ್ಟಿಕ್ದು, ಸುಮ್ಮನೆ ಶೋಗೆ ಮಾಡಿರೋದು ಅಂತ. ಆದರೂ ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿತ್ತು. ಮತ್ತು ಇದೆಲ್ಲ ಗ್ರೌಂಡ್ ಫ್ಲೋರಲ್ಲಿರೋಂಥ ಶಾಪ್ಗಳು. ಈ ಶಾಪಲ್ಲಿ ಅಂದರೆ ಈ ಟೆಡಿ ಬೇರ್ಸ್ ಅಂತೆ, ಹಾಗೆಯೇ ಸ್ಟಿಚಿಂಗ್ ಬೇಕಾಗಿರುವಂಥ ಥ್ರೆಡ್ಗಳು, ಪ್ರತಿಯೊಂದು ಐಟಮ್ಸು, ಕ್ಯಾಂಡಲ್ಸ್ ಅಂತೆ ಎಲ್ಲ ಇತ್ತು. ಅಂದರೆ ಲಿಪ್ಸ್ಟಿಕ್ಕು, ಮೇಕಪ್ ಐಟಮ್ಸು, ಬಡ್ಸು, ಈ ಥರ ಕೂಮ್ಸು, ಮತ್ತು ಹೇರ್ ಸೆಟ್ ಮಾಡೋ ಅಂಥ ಬಾಚಿನ್ಗೆಗಳು ಎಲ್ಲ ಪ್ರತಿಯೊಂದು ಇಟ್ಟಿದ್ದರು. ತುಂಬಾ ಚೆನ್ನಾಗಿತ್ತು. ಆದರೆ ರೇಟ್ ಮಾತ್ರ ಮಾತಾಡ್ಸೋಕ್ಕಾಗಲ್ಲ ಸ್ನೇಹಿತರೆ, ಅಷ್ಟು ರೇಟು. ಇದೊಂದು ಕೂಮ್ ಬಂದು ಒನ್ ಸೆವೆಂಟಿಯಿಂದ ಟೂ ಫಿಫ್ಟಿ ರುಪೀಸ್ವರೆಗೂ, ಬ್ರ್ಯಾಂಡ್ ಹೆಂಗಿದೆಯೋ ಆ ಥರ ರೇಟ್ಗಳಿತ್ತು. ಹಾಗೆಯೇ ನೋಡಿ ಇದೆಲ್ಲ ಪರ್ಫ್ಯೂಮ್ ಬಾಟಲ್ಸ್ ಅಂತೆ, ಪ್ರತಿಯೊಂದು ಇತ್ತು. ಹಾಗೆ ಈ ವಾಟ್ರ್ ಬಾಟ್ಲುಗಳಂತೂ ಎಷ್ಟು ರೇಟು ಅಂತಂದರೆ ಇಲ್ಲಿ ಫೈವ್ ಹಂಡ್ರೆಡ್ಗಿಂತ ಒಂದು ಕಮ್ ಕಡಿಮೆ ಇಲ್ಲ ವಾಟ್ರ್ ಬಾಟ್ಲು. ಮಕ್ಕಳಿಗೆ, ದೊಡ್ಡವ್ರಿಗೆ, ಚಿಕ್ಕವ್ರಿಗೆ ಎಲ್ಲ ಥರದ್ದು ಬಾಟ್ಲುಗಳಿತ್ತು. ಆದರೆ ಫೈವ್ ಹಂಡ್ರೆಡ್ಗಿಂತ ಕಮ್ಮಿ ಒಂದು ಇಲ್ಲ. ನಿಜವಾಗ್ಲೂ ಅಂದರೆ ನಮ್ಮ ಥರ ಜನಸಾಮಾನ್ಯರೇನಿರ್ತಾರಲ್ವ, ಅಂದರೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವರು ಖಂಡಿತ ಏನು ಅಂದರೆ ಏನು ತೊಗೊಳೋದಕ್ಕಾಗೋದಿಲ್ಲ ಅಲ್ಲಿ. ನೋಡಿ, ಟೆಡಿ ಬೇರ್ಸು, ಬ್ಯಾಗ್ಸು ಎಲ್ಲ ಸಿಗುತ್ತೆ. ಒಂದೊಂದು ಬ್ಯಾಗು ತ್ರೀ ತೌಸಂಡಿಂದ ಮೇಲೆ. ಹಾಗೆಯೇ ಟೆಡಿ ಬೇರ್ಸ್ ಅಂತೂ ಒಂದೂವರೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಈ ಥರ ರೇಟ್ಗಳು. ನಿಜವಾಗ್ಲೂ ಅಂದರೆ ಇದೇ ಟೆಡಿ ಬೇರ್ ನಾವು ಆಚೆ ತೊಗೋತೀವಿ ಅಂತ ಅಂದರೆ ಒಂದು ಫೈವ್ ಹಂಡ್ರೆಡ್ಗೆಲ್ಲ ಸಿಗುತ್ತೆ. ಅಷ್ಟು ರೇಟ್ ಇರೋದು. ಇಲ್ಲೆಲ್ಲ ಮಾಲ್ಗಳಲ್ವ, ಅವರು ಅದನ್ನೆಲ್ಲ ಬಾಡಿಗೆ ಕಟ್ಟಬೇಕು, ಎಲ್ಲ ಮೇಂಟೈನ್ ಮಾಡಬೇಕು. ಸೊ ಏನು ಮಾಡೋದಕ್ಕಾಗಲ್ಲ, ಅವರಷ್ಟು ರೇಟ್ ಇಟ್ಕೊಂಡು ಮಾರೇ ಮಾರ್ತಾರೆ. ಯಾಕಂದರೆ ಇಷ್ಟು ದೊಡ್ಡ ಮಾಲಲ್ಲಿ ಅವ್ರದ್ದೇ ಆದಂಥ ಖರ್ಚುಗಳು ಅವ್ರಿಗೂ ಇರುತ್ತೆ ಅಲ್ವಾ. ಸೊ ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಹಾಗೆ ನೋಡ್ತಾ ನೋಡ್ತಾ ಮುಂದೆ ಬಂದ್ವಿ. ನನಗಿದೊಂದು ಲೈಟಿಂಗ್ಸ್ ಮಾತ್ರ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಈ ಕಲರ್ ಪೇಪರ್ಸ್ ಬರುತ್ತೆ ಅಲ್ವಾ, ಅದು ಗಾಳಿಗೆ ಯಾವ ರೀತಿ ಹಾರ್ಕೊಂಡೋಗಿ ಒಂದೊಂದು ಹಂಗೆ ಕೆಳಗಡೆ ಬೀಳ್ತಾ ಇರುತ್ತೆ ನೋಡಿ, ಆ ಒಂದು ಕಾನ್ಸೆಪ್ಟ್ ಇಟ್ಕೊಂಡೇನೋ ಮಾಡಿರಬೇಕು ಅನಿಸುತ್ತೆ ಇದು. ಹಾಗಾಗಿ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಹಾಗೆಯೇ ಎಷ್ಟೊಂದು ನೋಡಿ, ಇದೆಲ್ಲ ಸನ್ ಗ್ಲಾಸಸ್ ಅಂತೆ, ಪ್ರತಿಯೊಂದು ಇಂಥದ್ದಿಲ್ಲ ಅನ್ನೋಕ್ಕಿಲ್ಲ. ಟೋಟಲ್ ಇಲ್ಲಿ ಆರುನೂರೈವತ್ತು ಶಾಪ್ಗಳೇನೋ ಇದೆಯಂತೆ. ಮತ್ತು ನಮ್ಮ ಇಡೀ ಬೆಂಗಳೂರಿಗೆ ದೊಡ್ಡ ಮಾಲ್ ಅಂತಂದರೆ ಇದು ಮಾಲ್ ಆಫ್ ಏಷ್ಯಾ ಅಂತೆ. ಮತ್ತು ನಮ್ಮ ಇಂಡಿಯಾದಲ್ಲಿ ಕೂಡ ದೊಡ್ಡ ಮಾಲ್ಗಳ ಲಿಸ್ಟಲ್ಲಿ ಈ ಒಂದು ಮಾಲ್ ಆಫ್ ಏಷ್ಯಾ ಕೂಡ ಆ ಲಿಸ್ಟಲ್ಲಿ ಬರುತ್ತಂತೆ. ಅಷ್ಟು ದೊಡ್ಡ ಮಾಲ್ ಇದು ಕೂಡ. ಮತ್ತು ನಾವೇನು ಆಚೆಗಡೆ ನೋಡ್ತೀವಲ್ಲ ಗೋಲ್ಡ್ ಅಂಗಡಿಗಳು, ಈ ತನಿಷ್ಕ್ ಅಂತೆ, ಮಲಬಾರ್ ಗೋಲ್ಡು, ಇನ್ನೂ ಸುಮಾರು ಗೋಲ್ಡ್ ಅಂಗಡಿಗಳಿತ್ತು ಇಲ್ಲಿ. ಅಂದರೆ ನಾವು ಆಚೆಗಡೆ ಏನು ಈ ದೊಡ್ಡ ದೊಡ್ಡ ಗೋಲ್ಡ್ ಅಂಗಡಿಗಳು ನೋಡ್ತೀವಲ್ವ, ಆ ಒಂದು ಗೋಲ್ಡ್ ಶಾಪ್ಗಳು ಈ ಮಾಲಲ್ಲೂ ಕೂಡ ಇರ್ ಇದೆ. ಮತ್ತು ಈ ಕ್ರಿಸ್ಮಸ್ ಡೆಕೋರೇಷನ್ ಮಾಡಿದ್ದಾರೆ, ಹಿಂದಿನ ವರ್ಷದಷ್ಟು ಮಾಡಿಲ್ಲ. ಅಲ್ಲಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ಈ ಥರ ಗಿಫ್ಟ್ ಬಾಕ್ಸ್ಗಳನ್ನೆಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ನಿಜವಾಗ್ಲೂ ಅದರಲ್ಲಿ ಗಿಫ್ಟ್ ಐತೋ ಅಥವಾ ಖಾಲಿ ಬಾಕ್ಸ್ಗಳು ಇಟ್ಟಿದ್ದಾರೋ ಅಂತ ಗೊತ್ತಿಲ್ಲ. ತೆಗೆದು ನೋಡಿದ್ರೆ ಗೊತ್ತಾಗುತ್ತೇನೋ ಏನಕ್ಕೆ ಇಟ್ಟಿದ್ದಾರೆ ಅಂತ, ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಹಾಗೆಯೇ ಅಲ್ಲಲ್ಲಿ ಈ ಥರ ಕ್ರಿಸ್ಮಸ್ ಟ್ರೀಗಳ ಥರ ಮಾಡಿ ಇಟ್ಟಿದ್ದಾರೆ. ತುಂಬಾ ಡೆಕೋರೇಟ್ ಮಾಡಿದ್ದಾರೆ ಅದಕ್ಕೆ. ಚೆನ್ನಾಗಿ ಕಾಣಿಸ್ತಾಯಿತ್ತು. ಡೈರೆಕ್ಟ್ ನೋಡೋದಕ್ಕಂತೂ ಇನ್ನೂ ತುಂಬಾ ಚೆನ್ನಾಗಿ ಅಟ್ರಾಕ್ಟಿವ್ ಆಗಿತ್ತು ಮಾತ್ರ. ಜನಗಳೆಲ್ಲ ಇಲ್ಲಿ ಈ ಥರ ಎಲ್ಲೆಲ್ಲಿದೆ ಅಲ್ಲೆಲ್ಲ ನಿಂತ್ಕೊಂಡು ಆರಾಮಾಗಿ ಫೋಟೋಶೂಟ್ ಮಾಡ್ಕೋತಾ ಇದ್ದರು. ಹಾಗೆ ಇಲ್ಲಿಂದ ಸ್ವಲ್ಪ ಮುಂದೆ ಬಂದ್ವಿ. ಸೊ ಅಲ್ಲಿ ಕೂಡ ಸ್ವಲ್ಪ ಸಿಂಪಲ್ಲಾಗಿ ಡೆಕೋರೇಟ್ ಮಾಡಿ ಇಟ್ಟಿದ್ರು ಕ್ರಿಸ್ಮಸ್ ಪ್ರಯುಕ್ತ. ಮತ್ತು ನೋಡಿ, ಮಾಲ್ ಆಫ್ ಏಷ್ಯಾದಲ್ಲಿ ತರಕಾರಿ ಕೂಡ ಸಿಗುತ್ತೆ ಅಂತ ಗೊತ್ತಾಯಿತು. ಯಾಕಂದರೆ ನಿಜವಾಗ್ಲೂ ನನಗೆ ಗೊತ್ತಿರಲಿಲ್ಲ ಇಲ್ಲಿ ತರಕಾರಿ ಸಿಗುತ್ತೆ ಅಂತ. ಮಾತ್ರ ಒಳ್ಳೆ ಫ್ರೆಶ್ ಆಗಿರೋ ಅಂಥ ತರಕಾರಿ ಇತ್ತು, ಅದಂತೂ ಗ್ಯಾರಂಟಿ. ರೇಟೂ ಹಂಗೆ ಇತ್ತು, ಏನು ಮಾತಾಡ್ಸೋಕ್ಕಾಗ್ತಾ ಇರಲಿಲ್ಲ, ಅಷ್ಟು ರೇಟ್ ಇತ್ತು. ಸೊ ಅಲ್ಲೂ ಕೂಡ ಬಂದು ತರಕಾರಿ ತೊಗೊಳ್ಳೋರೆಲ್ಲ ನೀವು ತಗೊತಾ ಇದ್ದರು. ಮತ್ತು ಅಲ್ಲಿಂದ ಸ್ವಲ್ಪ ಹಾಗೆಯೇ ಮುಂದೆ ಬಂದ್ವಿ. ಇದೊಂದು ಏರಿಯಾ, ಅದು ಕೂಡ ಅಷ್ಟೇ ನೋಡಿ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು.
ಫುಲ್ ಎಲ್ಲ ಗೋಲ್ಡ್ ಲೈಟಿಂಗ್ಸು, ಒಳ್ಳೆ ಕಣ್ಣಿಗೆ ಹೊಡೆಯೋ ಥರ ತುಂಬಾ ಚೆನ್ನಾಗಿ ಇತ್ತು ಈ ಏರಿಯಾ ಕೂಡ ಅಷ್ಟೇ. ಗೊತ್ತಿಲ್ಲ ಸ್ನೇಹಿತರೆ, ಅಂದರೆ ಹೋಗಿದ್ದೀವಿ ತೊಗೊಳ್ಲೇಬೇಕು ಅಂತ ಏನಿರೋದಿಲ್ಲ. ಅಟ್ಲೀಸ್ಟ್ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿದೆ, ನೋಡೋದಕ್ಕೇನು ದುಡ್ಡು ಕೊಡೋ ಹಾಗಿಲ್ಲ. ಸ್ಟಾರ್ಟಿಂಗ್ ಏನೋ ಇತ್ತಂತೆ, entrance fees two hundred rupees ಏನೋ ಕಟ್ಟಿ ಹೋಗಬೇಕಾಗಿತ್ತಂತೆ ಒಳಗಡೆ. ಬಟ್ ಇವಾಗ ಅದೆಲ್ಲ ಏನೂ ಇಲ್ಲ, ಆರಾಮವಾಗಿ ಹೋಗಿ ತೊಗೊಳೋರ್ಕಿಂತ ಜಾಸ್ತಿ ಅಲ್ಲಿ ನೋಡೋದಕ್ಕೆ ಬರೋರೇ ಜಾಸ್ತಿ ಇದ್ದರು ಅಂತ ನನಗೆ ಗೊತ್ತಾಯಿತು. ಯಾಕಂದರೆ ಯಾರ ಕೈಯಲ್ಲೋ ಒಬ್ಬೊಬ್ಬರ ಕೈಯಲ್ಲಿ ಅಷ್ಟೇ ಏನಾದರೂ ತೊಗೊಂಡಿರೋ ಅಂಥ ಬ್ಯಾಗ್ಸ್ಗಳೆಲ್ಲ ಇರ್ತಾಯಿತ್ತು. ಆಲ್ಮೋಸ್ಟ್ ಎಲ್ಲರೂ ಖಾಲಿ ಕೈಯಲ್ಲೇ ಬರ್ತಾಯಿದ್ರು ಆಚೆಗಡೆ. ಹಾಗೆಯೇ ಇದೊಂದು ಲೈಟಿಂಗ್ಸ್ ನೋಡಿ ಎಷ್ಟು ಚೆನ್ನಾಗಿತ್ತು ಅಂದರೆ, ಅದು ಎಷ್ಟು ಮೇಲಿಂದ ಅದು ತೊಗೊಂಡು ಬಂದಿದ್ರು ಅಂದರೆ ಕೆಳಗಡೆ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಮತ್ತು ಇದೊಂದು ಲೈಟ್ ಏರಿಯಾ ಸ್ನೇಹಿತರೆ, ಅಲ್ಲಿ ಲೈಟ್ ಇದೆ ಅಂತಲೇ ಗೊತ್ತಾಗೋದಿಲ್ಲ, ತುಂಬ ಹತ್ತಿರದಿಂದ ಗಮನಿಸಿದ್ರಷ್ಟೇ ಗೊತ್ತಾಗುತ್ತೆ. ಅಷ್ಟು ಮೇಲೆಯಿಂದ ಫುಲ್ ಕೆಳಗಡೆವರೆಗೂ ತೊಗೊಂಬಂದಿದ್ದಾರೆ ಈ ಲೈಟಿಂಗ್ಸ್ನು ಕೂಡ ಅಷ್ಟೇ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಫುಲ್ ಗಮನ ಇಟ್ಟು ನೋಡಿದ್ರೆ ಅಷ್ಟೇ ಗೊತ್ತಾಗುತ್ತೆ ಇಲ್ಲಿಯೂ ಕೂಡ ಒಂದು ಲೈಟಿಂಗ್ ಏರಿಯಾ ಇದೆ ಅಂತ, ಇಲ್ಲಾಂದರೆ ನಿಜ ಗೊತ್ತಾಗೋದಿಲ್ಲ, ಆ ಥರ ಇತ್ತು. ಹಾಗೆಯೇ ಅಲ್ಲಿಂದ ಇನ್ನೊಂದು ಸ್ವಲ್ಪ ಮುಂದೆ ಬಂದ್ವಿ. ಇಲ್ಲೂ ಕೂಡ ಒಂದು ಮಾಲ್ ಆಫ್ ಏಷಿಯಾ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ. ಮತ್ತು ಕೆಳಗಡೆ ಕೂಡ ಇಲ್ಲಿ ಕೂತ್ಕೊಳ್ಳೋದಕ್ಕೆ ಅಂತ ಒಂದು ಜಾಗನ ಮಾಡಿದ್ದಾರೆ, ಒಂದು ಸ್ಪೇಸ್ ಇತ್ತು. ಇಲ್ಲೂ ಅಷ್ಟೇ ಆರಾಮಾಗಿ ಎಲ್ಲರೂ ಕೂತ್ಕೊಂಡು ಫೋಟೋಶೂಟ್ ಮಾಡ್ಕೋತಾ ಇದ್ದರು. ಮತ್ತು ಏನಂದರೆ ಇದ್ರ ಒಳಗಡೆ ಹೋದ್ಮೇಲೆ ಆಚೆ ಬೆಳಕಿದೆಯಾ ಕತ್ಲಿದೆಯಾ ಏನು ಅಂದರೆ ಏನೂ ಗೊತ್ತಾಗಲ್ಲ ಸ್ನೇಹಿತರೆ, ಅಷ್ಟು ದೊಡ್ಡದಾಗಿದೆ. ಆಚೆ ಎಲ್ಲೂ ನಮಗೆ ನೋಡೋದಕ್ಕಾಗೋದಿಲ್ಲ, ನೋಡೋದಕ್ಕೆ ಮಾತ್ರ ತುಂಬಾ ಚೆನ್ನಾಗಿದೆ. ಆದರೆ ಒಂದೇನೆಂದರೆ ನಿಜವಾಗ್ಲೂ ಮಿಡ್ಲ್ ಕ್ಲಾಸ್ ಪೀಪಲ್ಗೆ ಏನಂದರೆ ಏನೂ ತೊಗೊಳಕ್ಕಾಗೋದಿಲ್ಲ ಇಲ್ಲಿ. ನಾವು ಕೂಡ ಅಷ್ಟೇ ಆರಾಮಾಗಿ ಹೋದ್ವಿ, ಎಲ್ಲ ಕಣ್ ತುಂಬ್ಕೊಂಡ್ವಿ, ಒಂದೊಂದು ಏರಿಯಾನು ಎಲ್ಲ ನೀಟಾಗಿ ನೋಡ್ಕೊಂಡ್ವಿ, ಬಂದ್ವಿ ಅಷ್ಟೇ. ಯಾಕಂದರೆ ನಮ್ಮದು ಕೂಡ ಅಷ್ಟೇ ಒಂದು ಮಧ್ಯಮ ವರ್ಗದ ಕುಟುಂಬ, ಅಷ್ಟೆಲ್ಲ ರೇಟ್ ಕೊಟ್ಟು ತಗೊಳ್ಳೋವಷ್ಟು ಶಕ್ತಿ ನಿಜವಾಗ್ಲೂ ನಮಗೂ ಕೂಡ ಇಲ್ಲ. ಈ ವಾಚ್ಗಳೆಲ್ಲ ಒಂದೊಂದು ಲಕ್ಷದ ಮೇಲಿರೋವಂಥ ವಾಚ್ಗಳಂತೆ ನನ್ನ ಮಗಳು ಹೇಳ್ತಾ ಇದ್ಲು ನೋಡಿ. ಸೊ ಒಂದೊಂದು ಲಕ್ಷ ಕೊಟ್ಟು ನಮಗೆ ಎಲ್ಲಿ ಕೊಂಡ್ಕೊಳ್ಳೋಕ್ಕಾಗುತ್ತಲ್ವ, ಆರಾಮಾಗಿ ಹೋಗಿ ನೋಡ್ಕೊಂಡು ಬಂದ್ವಿ ಅಷ್ಟೇ. ಖಂಡಿತ ಯಾರಿಗಾದರೂ ನೋಡೋ ಅಂಥ ಇಂಟ್ರೆಸ್ಟ್ ಇರೋರು ಹೋಗಿ ನೋಡ್ಕೊಂಡು ಬನ್ನಿ, ತುಂಬ ಅಂದರೆ ತುಂಬಾ ಚೆನ್ನಾಗಿದೆ ನೋಡೋದಕ್ಕೆ ಮಾತ್ರ. ನಾವು ಕೂಡ ಆರಾಮಾಗಿ ಎಲ್ಲ ನೋಡಿಕೊಂಡು ವಾಪಸ್ ಬರ್ತಾಯಿದ್ದೀವಿ. ಈಗ ಮನೆಗೆ ಬರಬೇಕಾದ್ರೆ ಖಾಲಿ ಕೈಯಲ್ಲಂತೂ ಬರಲಿಲ್ಲ, ಬೇರೆ ಕಡೆ ಹೋಗಿ ಒಂದಷ್ಟು ಮನೆಗೆ ಬೇಕಾಗಿರುವಂಥ ಸಾಮಾನೆಲ್ಲ ಎತ್ಕೊಂಡು ಬಂದ್ವಿ ನಾವು ಕೂಡ. ಮಾಲಲ್ಲಿ ಏನೂ ತೊಗೊಂಡು ಬರೋಕ್ಕಾಗಲಿಲ್ಲ ಅಷ್ಟೇ. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.